ಎಲ್ರಿಗೂ ನಮಸ್ಕಾರ, ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನವೆಂಬರ್ 17ರಿಂದ ನವೆಂಬರ್ 21ರ ತನಕ ಬೆಂಗಳೂರಿನ ಬಸವನಗುಡಿಲಿ ಐತಿಹಾಸಿಕ ಪಾರಂಪರಿಕ ಕಡಲೆಕಾಯಿ ಪರಿಷೆ ನಡೀತಾ ಇದೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆ ಸೋಮವಾರ ಶುರುವಾಗುವಂತಹ ಕಡಲೆಕಾಯಿ ಪರಿಷೆ 2 ದಿನ ಇರ್ತಿತ್ತು. ಈ ವರ್ಷ ಇನ್ನೂ 3 ದಿನ ಜಾಸ್ತಿ ಮಾಡಿದ್ದಾರೆ. ಪ್ರತಿ ವರ್ಷನೂ ಇಲ್ಲಿ ಲಕ್ಷಾಂತರ ಜನ ಸೇರ್ತಾರೆ. ಈ ವರ್ಷ ಅಂತೂ 5 ಲಕ್ಷ ಜನ ಸೇರೋ ಅಂದಾಜಿದೆಯಂತೆ. 5 ದಿನ ಇರೋದ್ರಿಂದ ಜನನೂ ಕೂಡ ಜಾಸ್ತಿ ಆಗ್ಬೇಕಾದದ್ದೇ ಅಲ್ವೇ. ರೈತರು ತಾವು ಬೆಳೆದಿರೋ ಕಡಲೆಕಾಯನ್ನ ಇಲ್ಲಿರೋ ಬಸವಣ್ಣನಿಗೆ ತಂದು ಅಭಿಷೇಕ ಮಾಡಿ ಪೂಜೆ ಕೊಟ್ಟು ಆ ನಂತರದಲ್ಲಿ ವ್ಯಾಪಾರ ಮಾಡೋದೇ ಕಡಲೆಕಾಯಿ ಪರಿಷೆ. ಕಡಲೆಕಾಯಿ ಪರಿಷೆಯ ಮುಖ್ಯ ಆಕರ್ಷಣೆ ಅಂದರೆ ಇಲ್ಲಿ ರಾಶಿ ರಾಶಿ ಕಡಲೆಕಾಯಿಗಳು ಬೇರೆ ಬೇರೆ ಆಕಾರದಲ್ಲಿ, ಗಾತ್ರದಲ್ಲಿ ನಾವು ಇಲ್ಲಿ ನೋಡ್ಬೋದು, ಹಾಗೆ ಖರೀದಿ ಕೂಡ ಮಾಡ್ಬೋದು. ಹದವಾಗಿ ಹುರಿದಿರೋ ಕಡಲೆಕಾಯಿ ತಿನ್ನೋಕ್ಕೆ ಬಹಳನೇ ರುಚಿ, ಎಲ್ಲರೂ ಇಷ್ಟಪಡುವಂತಹದ್ದೇ. ಅದು ಈಗ ಚಳಿಗಾಲ ಬೇರೆ. ಕಡಲೆಕಾಯಿ ಪರಿಷೆಗೆ ಬಂದಿರೋ ಜನ ಅಂತೂ ಎಲ್ಲ ರಾಶಿಯಿಂದನೂ ಹಾಗೆ ತಗೊಂಡು ಒಡ್ಕೊಂಡು ಬಾಯಿಗೆ ಹಾಕೋ ದೃಶ್ಯ ಅಂತೂ ತೀರಾ ಸಾಮಾನ್ಯವಾಗಿತ್ತು ನಾ ನೋಡಿದ ಪ್ರಕಾರ. ಕಡಲೆಕಾಯಿಯನ್ನು ನಾವು ಶೇಂಗಾ ಅಂತನೂ ಹಾಗೆ ನೆಲಗಡಲೆ ಅಂತನೂ ಕರಿತೀವಿ. ಇದನ್ನು ಅಡುಗೆಯಲ್ಲಿ ಬಳಸೇ ಬಳಸ್ತೀವಿ. ಚಿತ್ರಾನ್ನಕ್ಕೆ, ಪುಳಿಯೋಗರೆಗೆ ಬೇಕೇ ಬೇಕು. ಅದಲ್ಲದೆ ಹುರಿದು ತಿನ್ನೋಕ್ಕೂ ಕೂಡ ಬಳಸ್ತೀವಿ. ಅವಲಕ್ಕಿ ಒಗ್ಗರಣೆಗೆ, ಉಪ್ಪಿಟ್ಟಿನ ಒಗ್ಗರಣೆಗೆ, ಚಟ್ನಿ ಪುಡಿಯಲ್ಲಿ ಎಲ್ಲ ಬಳಸ್ತೀವಿ ಇದನ್ನು. ತಿನ್ನೋಕ್ಕೆ ರುಚಿಯಾಗಿರುವಂತಹ ಈ ಕಡಲೆಕಾಯಿ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಖನಿಜಾಂಶಗಳು, ಪ್ರೋಟೀನ್ಗಳು ಹಾಗೆ ವಿಟಮಿನ್ಗಳನ್ನು ಸಹ ಒದಗಿಸ್ಕೊಡತ್ತೆ. ಐತಿಹಾಸಿಕವಾಗಿ ಪಾರಂಪರಿಕವಾಗಿ ನಡ್ಕೊಂಡು ಬಂದಿರುವಂತಹ ಬಸವನಗುಡಿ ಕಡಲೆಕಾಯಿ ಪರಿಷೆ ಹಿನ್ನೆಲೆ ಏನು, ಇದನ್ನು ಈಗ ನಾವು ತಿಳ್ಕೊಳ್ಳೋಣ.
ನೂರಾರು ವರ್ಷಗಳ ಹಿಂದೆ ಬಸವನಗುಡಿಯನ್ನ ಸುಂಕೇನಹಳ್ಳಿ ಅಂತ ಕರಿತಾ ಇದ್ರಂತೆ. ಸುಂಕೇನಹಳ್ಳಿ ಪಕ್ಕದಲ್ಲೇ ಗುಟ್ಟಹಳ್ಳಿ. ಸುಂಕೇನಹಳ್ಳಿ ಹಾಗೆ ಸುತ್ತಮುತ್ತಲಿನ ಭಾಗದಲ್ಲೆಲ್ಲ ರೈತರು ತಮ್ಮ ಹೊಲದಲ್ಲಿ ಕಡಲೆಕಾಯಿಯನ್ನ ಬೆಳೀತಾ ಇದ್ರಂತೆ. ಬೆಳೆದಿರೋ ಕಡಲೆಕಾಯಿನೆಲ್ಲ ಒಂದು ಎತ್ತು ಬಂದು ಹುಣ್ಣಿಮೆ ರಾತ್ರಿ ತಿನ್ಕೊಂಡು ಹೋಗ್ತಾ ಇತ್ತಂತೆ. ತಾವು ಬೆಳೆದಿರುವಂತಹ ಬೆಳೆ ನಾಶ ಆಗ್ತಾ ಇದೆಯಲ್ಲ ಅಂತ ಕಂಗಾಲಾಗಿ ರೈತರೆಲ್ಲ ಸೇರಿಕೊಂಡು ರಾತ್ರಿ ಕಾಯೋಕೆ ಶುರು ಮಾಡಿದ್ರಂತೆ. ಹಾಗೆ ಹುಣ್ಣಿಮೆ ರಾತ್ರಿ ಒಂದು ಎತ್ತು ಬಂದು ತಿನ್ನೋಕೆ ಶುರು ಮಾಡಿದಾಗ ಜನರೆಲ್ಲ ಸೇರಿ ಅದನ್ನು ಹಿಡಿಯೋಕೆ ಮುಂದಾದ್ರಂತೆ. ಅದು ಈಗಿನ ಬುಗಲ್ ರಾಕ್ ಮೇಲೆ ಹತ್ತಿ ಹೋಗಿ ಹಾಗೆ ಅದೃಶ್ಯವಾಯ್ತಂತೆ. ಅಲ್ಲೇ ಉದ್ಭವವಾದ ಕಲ್ಲನ್ನು ನೋಡಿ ಜನರೆಲ್ಲ ಇದು ದೈವ ಸ್ವರೂಪಿಯಾದ ಈಶ್ವರನ ವಾಹನ ನಂದಿಯೇ ಅಂತ ಅಂದಿನಿಂದ ಪೂಜಿಸತೊಡಗಿದ್ರು. ಹಾಗೆ ಹರಕೆಯನ್ನ ಕೂಡ ಹೊತ್ತರಂತೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆ ಸೋಮವಾರ ತಾವು ಬೆಳೆದಿರುವಂತಹ ಕಡಲೆಕಾಯಿಯನ್ನ ನಿನಗೆ ಅಭಿಷೇಕ ಮಾಡಿ ಪೂಜೆಯನ್ನ ಸಲ್ಲಿಸ್ತೀವಿ ಅಂತ ಅಂದಿನಿಂದ ಕಡಲೆಕಾಯಿ ಪರಿಷೆ ನಡ್ಕೊಂಡು ಬಂತು. ಕಡಲೆಕಾಯಿ ಪರಿಷೆ ಅನ್ನೋದು ಜಾತ್ರೆಯ ಕಲ್ಪನೆಯನ್ನ ಮೂಡಿಸತ್ತೆ. ಕಡಲೆಕಾಯಿ ಜೊತೆಗೆ ಇಲ್ಲಿ ಬಳೆಗಳು, ಆಟಿಕೆ ಸಾಮಾನುಗಳು, ಹಾಗೆ ಬೇರೆ ಬೇರೆ ಇನ್ನಿತರ ವಸ್ತುಗಳು, ತಿಂಡಿ ತಿನಿಸುಗಳು ಇವೆಲ್ಲ ಸಿಗತ್ತೆ. ಧಾರ್ಮಿಕ ಹಾಗೂ ಗ್ರಾಮೀಣ ಸೊಗಡಿನ ಕಡಲೆಕಾಯಿ ಪರಿಷೆ ಪ್ರತಿ ವರ್ಷನೂ ಕೂಡ ನಡೀತಾ ಬಂದಿದೆ. ಹಾಗೆ ತುಂಬ ಜನ ಕೂಡ ಸೇರ್ತಾರೆ ಇಲ್ಲಿ. ಈ ವರ್ಷ ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆಯನ್ನಾಗಿಸೋಕೆ ಕಡಲೆಕಾಯಿಯನ್ನು ವ್ಯಾಪಾರ ಮಾಡೋಕ್ಕೆ ಕಾಗದದ ಕವರ್ನಲ್ಲೇ ಕೊಡ್ತಾರೆ, ಪ್ಲಾಸ್ಟಿಕ್ ಕವರನ್ನು ಬಳಸೋದಿಲ್ಲ. ಕಡಲೆಕಾಯಿ ಪರಿಷೆ ನಿಮಿತ್ತವಾಗಿ ಜನರು ಈ ಸಂದರ್ಭದಲ್ಲಿ ಬಸವಣ್ಣನ ದೇವಸ್ಥಾನಕ್ಕೆ ಹಾಗೆ ಅದರ ಪಕ್ಕದಲ್ಲೇ ಇರುವಂತಹ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಅದಲ್ಲದೆ ನೆಂಟರನ್ನ, ಸ್ನೇಹಿತರನ್ನ, ಇಷ್ಟದವರನ್ನ ಭೇಟಿ ಕೂಡ ಮಾಡ್ತಾರೆ. ಹಾಗೆ ವ್ಯಾಪಾರಸ್ಥರಿಗೂ ಕೂಡ ಕಡಲೆಕಾಯಿಯನ್ನ ಬೆಳೆದಂತಹ ರೈತರಿಗೆ, ಹಾಗೆ ಬೇರೆ ಬೇರೆ ತಿಂಡಿ ತಿನಿಸುಗಳನ್ನು ಇಟ್ಕೊಂಡವರಿಗೆ, ಬೇರೆ ಬೇರೆ ವಸ್ತುಗಳನ್ನು ಇಟ್ಕೊಂಡು ಮಾರಾಟ ಆಗ್ತಾ ಇರುವಂಥವರಿಗೆ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಿನ ವಹಿವಾಟುಗಳು ನಡೆಯುತ್ತೆ.
ನೀವಿಲ್ಲಿ ಹೂಗಳಿಂದ ಅಲಂಕಾರಗೊಂಡಂತಹ ತಕ್ಕಡಿಯನ್ನ ನೋಡ್ಬೋದು. ಇಲ್ಲಿ ಕಡಲೆಕಾಯಿಂದ ಬಸವಣ್ಣನಿಗೆ ತುಲಾಭಾರವನ್ನ ಕೊಡ್ತಾರಂತೆ. ಹಾಗೆ ಎತ್ತುಗಳಿಗೆಲ್ಲ ಕಡಲೆಕಾಯಿ ಗಿಡವನ್ನು ಕೂಡ ತಿನ್ನಿಸ್ತಾರಂತೆ. ಎಷ್ಟೊಂದು ವಿಶೇಷತೆ ಇದೆ ಅಲ್ವಾ ಈ ಕಡಲೆಕಾಯಿ ಪರಿಷೆಯಲ್ಲಿ. ಇಲ್ಲಿರೋ ಬಸವಣ್ಣನ ದೇವಸ್ಥಾನವನ್ನ 1537ರಲ್ಲಿ ಬೆಂಗಳೂರನ್ನ ಕಟ್ಟಿದಂತಹ ಕೆಂಪೇಗೌಡರು ವಿಜಯನಗರ ಶೈಲಿಯಲ್ಲಿ ಕಟ್ಟಿದ್ದು. ಹಾಗೆ ಇದು ಮೊದಲು ಸಣ್ಣ ಗುಡಿ ಆಗಿತ್ತಂತೆ. ಕೆಂಪೇಗೌಡರ ಕಾಲದಲ್ಲಿ ಇದನ್ನ ಇಷ್ಟು ದೊಡ್ಡ ದೇವಸ್ಥಾನವನ್ನಾಗಿ ಕಟ್ಟಿದ್ದಾರೆ. ಅಲ್ಲದೆ ಇಲ್ಲಿರೋ ಒಂದು ಬಸವಣ್ಣನ ಮೂರ್ತಿ ಬಹಳನೇ ವಿಶೇಷವಾಗಿದ್ದು, 15 ಅಡಿ ಎತ್ತರ ಹಾಗೆ 20 ಅಡಿ ಅಗಲ ಇರುವಂತಹ ಈ ಮೂರ್ತಿ ದಿನದಿಂದ ದಿನ ಬೆಳೀತಾ ಇದೆಯಂತೆ. ಹಾಗೆ ಮತ್ತೊಂದು ವಿಶೇಷತೆ ಅಂದರೆ ಪ್ರಪಂಚದ ಅತಿ ದೊಡ್ಡ ಬಸವಣ್ಣನ ದೇವಸ್ಥಾನಗಳ ಪೈಕಿ ಇದು ಕೂಡ ಒಂದು. ಬುಲ್ ಟೆಂಪಲ್ ಎಂದೇ ಪ್ರಖ್ಯಾತಿಯನ್ನು ಹೊಂದಿರುವಂತಹ ಈ ಬಸವಣ್ಣನ ಗುಡಿ ಬಹಳ ವಿಶೇಷವಾಗಿದೆ. ಹಾಗೆ ಕಡಲೆಕಾಯಿ ಪರಿಷೆ ಕೂಡ ಹೌದು. ಸುಂಕೇನಹಳ್ಳಿ ಅಂತ ಇರುವಂತಹ ಈ ಪ್ರದೇಶ ಬಸವನಗುಡಿ ಅಂತ ಹೆಸರು ಬಂದಿರೋದೇ ಈ ಬಸವಣ್ಣನಿಂದ. ಹಾಗೆ ನೀವ್ಯಾರಾದರೂ ಇನ್ನೂ ಕಡಲೆಕಾಯಿ ಪರಿಷೆ ಬರದೇ ಹೋದರೆ ಮಿಸ್ ಮಾಡಿಕೊಳ್ಳೇಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.